ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು 20 ಗ್ರಾಮ್ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು 50 ಗ್ರಾಮ್ ಆಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ತುರಿದು ಹಾಕ್ಕೊಂಡಿದ್ದೀನಿ ನಾನು. ತುರಿದು ಹಾಕೋದ್ರಿಂದ ಮಿಕ್ಸಿನಲ್ಲಿ ಬೇಗ ನುರಿಯುತ್ತೆ. ಮತ್ತು 1-1.5 ಸ್ಪೂನಷ್ಟು ವೆನಿಗರ್ ಹಾಕ್ತಾಯಿದ್ದೀನಿ. ವೆನಿಗರ್ ಹಾಕೋದ್ರಿಂದ ತುಂಬ ಬೇಗ ಕೆಡಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೇ ಇರುತ್ತೆ, ಹಾಗೆ ಇಟ್ಟರೂ ಹಾಗೆ ಇರುತ್ತೆ. ಮತ್ತು 1 ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ. ಕುಕ್ಕಿಂಗ್ ಆಯಿಲ್ ಹಾಕೋದ್ರಿಂದನೂ ಅಷ್ಟೇ ಟೇಸ್ಟು ಚೆನ್ನಾಗೇ ಇರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು. ಇದೆಲ್ಲ ಹಾಕಿದ್ದಾದಮೇಲೆ ಮಿಕ್ಸಿಯಲ್ಲಿ ಸ್ಮೂತಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡಿದ್ದಾದಮೇಲೆ, ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಕೊಂಡಿದ್ದಾದಮೇಲೆ ಒಂದು ಗಾಜಿನ ಜಾಡಿ ಇರುತ್ತಲ್ಲ, ಗಾಜಿನ ಬಾಟ್ಲಿ ಇರುತ್ತಲ್ಲ, ಅದನ್ನು ತೊಗೊಂಡು ಅದರಲ್ಲಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೋಬೋದು. ಇದರಲ್ಲಿ ಮಿಕ್ಸಿಯಲ್ಲಿರೋದನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡಿಟ್ಕೊಂಡ್ರೆ ಹೆಚ್ಚು ಕಡಿಮೆ ಒಂದು ನಮ್ಮ ಮನೆಯಲ್ಲಿ 4 ಜನ ಇರೋದ್ರಿಂದ ನನಗಿದು ಹೆಚ್ಚು ಕಡಿಮೆ 1-1.5 ತಿಂಗಳಷ್ಟಾದರೂ ಬರುತ್ತೆ. ಎಲ್ಲದಕ್ಕೂ ನಾವು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಈ ಥರ ಮಾಡಿಟ್ಕೊಂಡ್ರೆ ಅವಾಗವಾಗ ಮಾಡೋವಷ್ಟು ಇರಲ್ಲ, ನೀಟ್ ಚೆನ್ನಾಗೂ ಇರುತ್ತೆ. ನೀಟಾಗಿ ಒಂದು ಸರ್ತಿ ಮಾಡಿಟ್ಕೊಂಡ್ರೆ 1-1.5 ತಿಂಗಳಷ್ಟು ಯೂಸ್ ಆಗುತ್ತೆ. ಫ್ರಿಜ್ಜಲ್ಲಿರೋದ್ರಿಂದ ಇನ್ನೂ ಒಂದು ವರ್ಷದವರೆಗೂ ಹಾಗೆ ಹಾಳಾಗ್ದಿರನೇ ಇರುತ್ತೆ, ಹಾಗೆ ಇಟ್ಟರೂ ಇರುತ್ತೆ. ನೋಡಿರಿ, ಇವಾಗ ಅಂಗಡಿಗಳಲ್ಲಿ ಸಿಗೋ ಥರನೇ ಮನೇಲೇ ಮಾಡ್ಕೋಬೋದು. ಅದು ಸ್ವಲ್ಪ ಹೈಜಿನಿಕ್ ಆಗಿರುತ್ತೆ, ನೀಟಾಗೂ ಇರುತ್ತೆ. ನಾವು ಮನೇಲೇ ಮಾಡೋದ್ರಿಂದ ನೀಟಾಗಿ ಕಾಣುತ್ತೆ ನೋಡಿರಿ, ಎಲ್ಲ ಚೆನ್ನಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.
ಶುಂಠಿ ಬೆಳ್ಳುಳ್ಳಿ.